ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿದು ವಿಡಿಯೋ ಇಸ್ರೇಲಲ್ಲಿ minimum salary ಅಂತ ಹೇಳಿದರೆ ಒಂದು ಗೌರ್ಮೆಂಟಿದು ನಿಯಮ ಪ್ರಕಾರ ಒಂದು ಇಷ್ಟು ಲೇಬರ್ಸಿಗೆ ಇಲ್ಲದ್ರೆ ಕೆಲಸದವರಿಗೆ ಇಷ್ಟು ಸಂಬಳ ಅಂತೇಳಿ ಒಂದು ಗೌರ್ಮೆಂಟ್ ಇದೊಂದು ರೂಲ್ ಇರುತ್ತೆ. ಅದೇ ಪ್ರಕಾರ ಇಸ್ರೇಲಲ್ಲಿ ಇಷ್ಟ ತನಕ ಇರುವ ಸ್ಯಾಲರಿಗಿಂತ ಸ್ವಲ್ಪ ಸ್ಯಾಲ್ರಿ ಈಗ ಜಾಸ್ತಿ ಆಗಿದೆ. ಏಪ್ರಿಲ್ ತಿಂಗಳಿಂದ minimum salary ಜಾಸ್ತಿ ಆಗಿದೆ. ಈಗ ಏಪ್ರಿಲ್ ತಿಂಗಳ ನಂತರ ಜಾಸ್ತಿಯಾದ ಸಂಬಳ ಅಂತ ಹೇಳಿದರೆ 5880 ಶೆಕೆಲ್. 5880 ಶೆಕೆಲ್ minimum salary ಇದು ಟೋಟಲ್ ಆಗಿ. ಅದರಲ್ಲಿ ಕೆಲವು ಡಿಡಕ್ಷನ್ ಇದೆ, ಫುಡ್ ಮನಿ, ರೆಂಟ್ ಮತ್ತು ಇನ್ಸೂರೆನ್ಸ್, ಹಾಗೆ ಕೆಲವು ಡಿಡಕ್ಷನ್ ಇದೆ. ಆ ಡಿಡಕ್ಷನ್ ಯಾವುದೆಲ್ಲ ಡಿಡಕ್ಷನ್ ಇದೆ ಅಂತೇಳಿ ಇವತ್ತಿದು ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಹೇಳ್ತೇನೆ. ಫ್ರೈಡೆ ಸ್ಯಾಟರ್ಡೆ ಕೆಲಸ ಮಾಡಿದರೆ ಎಕ್ಸ್ಟ್ರಾ ಸಂಬಳ ಸಿಗ್ತಿತ್ತು. ಆ ಸ್ಯಾಲ್ರಿ ಅಂತ ಹೇಳಿದರೆ ಮೊದಲು 381 ಶೆಕೆಲ್ ಇತ್ತು, ಈಗ ಅದು 401 ಶೆಕೆಲ್ ಆಗಿದೆ. ಅಂದರೆ ಶಬಾತಿದು ಸ್ಯಾಲ್ರಿ ಕೂಡ ಜಾಸ್ತಿ ಆಗಿದೆ. ಅದೇ ರೀತಿ ಬೋನಸ್ ಇದೆ. ವರ್ಷದಲ್ಲಿ ನಮಗೆ ಸಿಗುವ ಒಂದು ಬೋನಸ್ ಇದೆ. ಅದರಲ್ಲಿ ನಮಗೆ ಇಂಡಿಯನ್ ಹಾಲಿಡೇ 9 ಇದೆ. ಆ ಇಂಡಿಯನ್ ಹಾಲಿಡೇಗೆ ಸಹ ಇಷ್ಟ ತನಕ 381 ಶೆಕೆಲ್ ಇತ್ತು, ಈಗ ಅದು ಕೂಡ 401 ಶೆಕೆಲ್ ಆಗಿದೆ. ಕೆಲವರಿಗೆ ಈ ಮಿನಿಮಮ್ ಸ್ಯಾಲ್ರಿಯಿಂದ ಡಿಡಕ್ಷನ್ ಆಗಿ ಸಿಗಬೇಕಾದ ಅಮೌಂಟ್ಗಿಂತ ಜಾಸ್ತಿ ಸ್ಯಾಲ್ರಿ ತಗೊಳ್ಳುವ ಜನರು ಇದ್ದಾರೆ. ಆದರೂ ಕೂಡ ನೀವು ನಿಮ್ಮ ಏಜೆನ್ಸಿಯಲ್ಲಿ, ನಿಮ್ಮ ಫ್ಯಾಮಿಲಿಯಲ್ಲಿ ಮಾತಾಡಿ ಜಾಸ್ತಿಯಾದ, ಅಂದರೆ minimum salary ಜಾಸ್ತಿಯಾದ ಸಂಬಳ ನಿಮಗೆ ಕೇಳ್ಬೋದು. ಸಿಕ್ಕಿದ್ರೆ ಸಿಕ್ಕಿದ್ದು, ಆದರೂ ಗ್ಯಾರಂಟಿಯಾಗಿ ನಿಮಗೆ ಹಾಲಿಡೇ ಮತ್ತು ಫ್ರೈಡೇ ಸ್ಯಾಟರ್ಡೇದು ದುಡ್ಡು ನಿಮಗೆ ಗ್ಯಾರಂಟಿಯಾಗಿ ಜಾಸ್ತಿ ಸಿಗುತ್ತೆ. ಈಗ ಡಿಡಕ್ಷನ್ ಯಾವುದು ಯಾವುದು ಇರುತ್ತೆ, ಯಾವ ಏರಿಯಾದಲ್ಲಿ ಎಷ್ಟು ಡಿಡಕ್ಷನ್ ಇರುತ್ತೆ, ಅದರ ಬಗ್ಗೆ ನಾನೀಗ ಹೇಳ್ತೇನೆ. ಜೆರುಸಲೇಮ್ ಏರಿಯಾದಲ್ಲಿ ಕೆಲಸ ಮಾಡುವವರ ಡಿಡಕ್ಷನ್ ಎಷ್ಟು ಬರುತ್ತೆ ಅಂತ ಹೇಳ್ತೇನೆ. ಫಸ್ಟ್ ಆಗಿ ಅವರದ್ದು ರೆಂಟ್ ಬರುತ್ತೆ, ರೂಮ್ ರೆಂಟ್, ಅದು 237.62 ಶೆಕೆಲ್. ಅದರ ನೆಕ್ಸ್ಟ್ ಡಿಡಕ್ಷನ್ ಬರುತ್ತೆ ಅಂತ ಹೇಳಿದ್ರೆ ಅಡಿಷನಲ್ ಲಿವಿಂಗ್ ಎಕ್ಸ್ಪೆನ್ಸಸ್. ಅದೀಗ ಕರೆಂಟ್ ಬಿಲ್ ಆಗಿರ್ಬೋದು, ಯಾವುದು ಆಗ್ಬೋದು. ಅಡಿಷನಲ್ ಲಿವಿಂಗ್ ಎಕ್ಸ್ಪೆನ್ಸಸ್ ಅದರದ್ದು ಚಾರ್ಜಸ್ ಅಂತ ಹೇಳಿದ್ರೆ 89.11. ಇದು ಎಲ್ಲರಿಗೆ ಸೇಮ್ ಇರುತ್ತೆ, ಎಲ್ಲ ಏರಿಯಾದಲ್ಲಿ ಕೆಲಸ ಮಾಡೋರಿಗೆ ಇದು ಸೇಮ್ ಇರುತ್ತೆ. ಮತ್ತೆ ನೆಕ್ಸ್ಟ್ ಡಿಡಕ್ಷನ್ ಅಂತ ಹೇಳಿದ್ರೆ ಇನ್ಸೂರೆನ್ಸ್. ಇನ್ಸೂರೆನ್ಸ್ ಕೂಡ ಎಲ್ಲರಿಗೂ ಸೇಮ್ ಇರುತ್ತೆ, 159.45 ಇದು insurance, plus food 588 shekel. ಈ ಮೂರು ಇದು ಸೇಮ್ ಇರುತ್ತೆ. ಲಿವಿಂಗ್ ಎಕ್ಸ್ಪೆನ್ಸಸ್, ಫುಡ್ ಮತ್ತು ಇನ್ಸೂರೆನ್ಸ್ ಇದು ಎಲ್ಲ ಏರಿಯಾದವರಿಗೆ ಸೇಮ್ ಇರುತ್ತೆ. ಓನ್ಲಿ ರೆಂಟಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಈಗ ಫುಡ್ ಇದು 588 ಶೆಕೆಲ್ ಅಂತ ಹೇಳಿದೆ. ಅದು ಅಂತ ಹೇಳಿದ್ರೆ 5880 ಶೆಕೆಲಿಂದ 10% ಅಂದರೆ 588 ಶೆಕೆಲ್. ಹಾಗೆ ಇದೆಲ್ಲ ಡಿಡಕ್ಷನ್ ಆಗಿ ಜೆರುಸಲೇಮ್ ಕೆಲಸ ಮಾಡುವವರಿಗೆ 4806 ಶೆಕೆಲ್ ಸಿಗಬೇಕು, ಪ್ಲಸ್ 400 ಶೆಕೆಲ್ ವೀಕೆಂಡ್ ಇದು ಎಕ್ಸ್ಟ್ರಾ ಇರುತ್ತೆ. ಓಕೆ, 4806 ಪ್ಲಸ್ 400 ಶೆಕೆಲ್ ವೀಕೆಂಡ್ ಇದು ಅಂತ ಹೇಳುವಾಗ 5206 ಶೆಕೆಲ್ ಆಗುತ್ತೆ. ಓಕೆ, ಇದು ಜೆರುಸಲೇಮಲ್ಲಿ ಕೆಲಸ ಮಾಡುವವರಿಗೆ. ನೆಕ್ಸ್ಟ್ ತೆಲವಿ ಏರಿಯಾದಲ್ಲಿ ಕೆಲಸ ಮಾಡುವವರಿಗೆ 270.20 shekel rent, 89.11 living expenses, 159.45 insurance plus 588 food. ಇದು ಡಿಡಕ್ಷನ್ ಆಗಿ 4773 ಶೆಕೆಲ್ ತೆಲವಿಯಲ್ಲಿ ಕೆಲಸ ಮಾಡೋರಿಗೆ ಸಿಗಬೇಕು, ಪ್ಲಸ್ ವೀಕೆಂಡ್ ಇದು 100 ಶೆಕೆಲ್. ನೆಕ್ಸ್ಟ್ ಈಗ ಹೈಫಾದಲ್ಲಿ ಕೆಲಸ ಮಾಡೋರಿಗೆ, ಹೈಫಾದಲ್ಲಿ ಕೆಲಸ ಮಾಡೋರಿಗೆ 180.15 plus additional expenses 89.11 plus 159.45 insurance plus 588 food money. ಹೀಗೆ ಡಿಡಕ್ಷನ್ ಮಾಡಿದ್ನಾಗ 4863 ಸಂಬಳ ಪ್ಲಸ್ ವೀಕೆಂಡ್ ಇದು 100 ಸಿಗಬೇಕು. ಓಕೆ, ನೆಕ್ಸ್ಟ್ ಈಗ ನಾರ್ತ್ ಏರಿಯಾದಲ್ಲಿ ಕೆಲಸ ಮಾಡುವವರಿಗೆ room rent 147.35, additional deduction 89.11 plus insurance 159.45 plus food money 588. ಇದೆಲ್ಲ ಡಿಡಕ್ಷನ್ ಆಗಿ 4896 ಪ್ಲಸ್ 400 ವೀಕೆಂಡ್ ಇಷ್ಟು ಸಂಬಳ ನಿಮಗೆ ಸಿಗಬೇಕು. ನೆಕ್ಸ್ಟ್ ಈಗ ಸೌತ್ ಏರಿಯಾದಲ್ಲಿ ಕೆಲಸ ಮಾಡುವವರಿಗೆ 160.15 rent, 89.11 additional deduction, 159.45 insurance, 588 food. ಇದೆಲ್ಲ ಡಿಡಕ್ಷನ್ ಆಗಿ 4883 ಪ್ಲಸ್ 400 ವೀಕೆಂಡ್ ಇಷ್ಟು ಸಂಬಳ ನಿಮಗೆ ಸಿಗಬೇಕು. ಇದು ಇಷ್ಟು ಡಿಡಕ್ಷನ್. ಇದೆಲ್ಲ ಡಿಡಕ್ಷನ್ ಯಾಕೆಂತ ಹೇಳಿದ್ರೆ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಅದು ವಿಡಿಯೋ ಒಂದು ಕನ್ನಡದಲ್ಲಿ ಮಾಡ್ತೀರಾ ಅಂತ, ಹಾಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಮತ್ತು ಇದೆಲ್ಲ ಡಿಡಕ್ಷನ್ ಆಗಿ ಕೆಲವರಿಗೆ ನಾನು ಆಲ್ರೆಡಿ ಹೇಳಿದೆ ಸಂಬಳ ಜಾಸ್ತಿ ಸಿಗುವವರಿದ್ದಾರೆ, ಕೆಲವರಿಗೆ ಸಂಬಳ ಸಿಕ್ಕಿದ್ರು ಕೂಡ ಕೆಲವು ಏಜೆನ್ಸಿಗಳು ಅದನ್ನು ಇನ್ಫಾರ್ಮ್ ಮಾಡಿ. ಏಪ್ರಿಲ್ ಇದು ಸ್ಯಾಲ್ರಿ ನಿಮಗೆ ಮೇ ತಿಂಗಳಲ್ಲಿ ಸಿಗುವಾಗ, ಮೇ 1ಕ್ಕೆ ಸಿಗುವವರಿದ್ದಾರೆ, ಇಲ್ಲಾಂದರೆ ಮೇ 10 ತಾರೀಕಿಗೆ, ಈ ತಾರೀಕಿಗೆ ಸಿಗುವಾಗ ನಿಮಗೆ ಈ ಜಾಸ್ತಿ ಆದ ಸಂಬಳ ಎಡಿಟ್ ಆಗಿ ಸಿಗಬೇಕು. ಯಾಕಂದರೆ ಏಪ್ರಿಲ್ ತಿಂಗಳಿದು ಎಲ್ಲ ನಿಮಗೆ ಶಬಾತಿದು 401 ಲೆಕ್ಕದಲ್ಲೇ ಸಿಗಬೇಕು ನಿಮಗೆ ಶಬಾತಿದು. ಮತ್ತು ಸ್ಯಾಲ್ರಿ ಟೋಟಲ್ ಆಗಿ ಮೇ 10ಕ್ಕೆ ಇಲ್ಲಾಂದರೆ ಮೇ 1 ತಾರೀಕಿಗೆ ಸಿಗುವಾಗ ನಿಮಗೆ ಸಿಗಬೇಕು. ಪ್ಲಸ್ ಇಂಡಿಯನ್ ಹಾಲಿಡೇ ಮತ್ತು ಶಬಾತಿ ಕೂಡ ಇನ್ಕ್ರೀಸ್ ಆಗಿದೆ. ಯಾರಿಗಾದರೂ ಬೋನಸ್ ಇದು ಪೇಪರ್ ಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ಅದು ನಿಮಗೆ ಸೆಂಡ್ ಮಾಡ್ತೇನೆ. ಓಕೆ, ಇಷ್ಟೆಲ್ಲ minimum salary ಇನ್ಕ್ರೀಸ್ ಆದು ಅದರಲ್ಲಿ ಡಿಡಕ್ಷನ್ ಇರುವುದು. ಕೆಲವರಿಗೆ ಫುಡ್ ಮನಿ ಈಗ ಕೂಡ ಓಲ್ಡ್ ಕೆಲಸ ಮಾಡುವವರಿಗೆ ಈಗಲೂ ಕೂಡ ಫುಡ್ ಮನಿ ಅಂತೇಳಿ ಯಾರು ಡಿಡಕ್ಷನ್ ಮಾಡೋದಿಲ್ಲ. ಹೊಸ ಹೋದ ಜನರಿಗೆ ಈಗಲೇ ಕಾಂಟ್ರಾಕ್ಟ್ ಸೈನ್ ಮಾಡುವಾಗಲೇ ಅದರಲ್ಲಿ 10% ಡಿಡಕ್ಷನ್ ಅಂತ ಇರುತ್ತೆ. ಕೆಲವು ಫ್ಯಾಮಿಲಿ ಅದು ಅಷ್ಟಾಗಿ ಡೀಟೇಲ್ ಆಗಿ ಓದಿರೋದಿಲ್ಲ ಕಾಂಟ್ರಾಕ್ಟ್, ಬಟ್ ಕೆಲವು ಫ್ಯಾಮಿಲಿಗಳು ಅದು ಸ್ಟ್ರಿಕ್ಟಾಗಿ ಹಾಗೆ ಫಾಲೋ ಮಾಡ್ತಾರೆ. ಅದರಿಂದ ಸ್ಯಾಲ್ರಿ ಜಾಸ್ತಿ ಅದು ನೀವು ಏಜೆನ್ಸಿಯಲ್ಲಿ ಮಾತಾಡಿ ಮತ್ತು ನಿಮ್ಮ ಫ್ಯಾಮಿಲಿಯಲ್ಲಿ ಮಾತಾಡಿ ನಿಮಗೆ ಕೇಳ್ಬೋದು. ಜಾಸ್ತಿ ಸಂಬಳ ಇದ್ದವರು ಕೂಡ ನಿಮಗೆ ಕೇಳಿ ನೋಡ್ಬೋದು. ಸಿಕ್ಕಿದ್ರೆ ಸಿಕ್ಕಿದ್ದು, ಇಲ್ಲದ್ರೆ ಒಂದು ಮಾತು ಅಷ್ಟೇ. ಯಾಕೆಂದರೆ ನಾವು ಕೇಳದಿದ್ರೆ ಅವರಾಗಿ ಕೊಡೋದಿಲ್ಲ. ಕೆಲವು ಫ್ಯಾಮಿಲಿ ಇದ್ದಾರೆ ಕೇಳದೆ ಕೊಡುವವರು, ಆದರೆ ಹೆಚ್ಚಿನವರು ಕೇಳದೆ ಯಾರೂ ಕೊಡೋದಿಲ್ಲ. ಅದರಿಂದ ನೀವು ಕೇಳಿ ಏಜೆನ್ಸಿಯಲ್ಲಿ ಮಾತಾಡಿ, ಫ್ಯಾಮಿಲಿಯಲ್ಲಿ ಮಾತಾಡಿ, ಆಗ ನಿಮಗೆ ಸ್ಯಾಲ್ರಿ ಜಾಸ್ತಿ ಸಿಗುತ್ತೆ. ಮತ್ತು ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಯಾರಿಗಾದರೂ ಕೇರ್ ಗಿವರ್ ವಿಸಕ್ಕೆ ಇಸ್ರೇಲಿಗೆ ಹೋಗಬೇಕಾದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ನಿಮಗೆ ಹೆಲ್ಪ್ ಮಾಡ್ತೇನೆ. ನಿಮಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಡ್ತೇನೆ. ಇಲ್ಲದಿದ್ದರೆ ಈ ವಿಡಿಯೋದ ಒಟ್ಟಿಗೆ ಕೂಡ ಅಟ್ಯಾಚ್ ಮಾಡ್ತೇನೆ. ನನಗೆ WhatsApp ಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಏನು ಡೀಟೇಲ್ಸ್ ಬೇಕು ಅದೆಲ್ಲ ನಿಮಗೆ ಸೆಂಡ್ ಮಾಡ್ತೇನೆ. ಇಷ್ಟೇ ಇವತ್ತಿದು ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.